ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಮ್ಮನವ್ರ ಮುಖ ನೋಡಿದೀರಾ ಅಂತ ಕೇಳಿ. ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರ ಹೆಂಡತಿ ಮುಖ ನೋಡಿದೀನಿ ಅಂತ ಹೇಳುವಂತ ರಾಜಕಾರಣಿ ಇನ್ನೊಬ್ಬ ನಾವು ನೋಡೋದಕ್ಕೇ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ತನ್ನ ಗಂಡ ಮುಖ್ಯಮಂತ್ರಿ ಆಗಿದ್ರು ಕೂಡ ಯಾವತ್ತೂ ಕೂಡ ಹೊರಗಡೆ ಬಂದು ಮುಖ್ಯಮಂತ್ರಿ ಹೆಂಡತಿ ಅಂತ ಹೇಳಿ ದರ್ಪ ತೋರಿಸದೇ ಇರುವಂತ, ಸದಾಕಾಲ ಮರೆಯಲ್ಲೇ ನಿಂತ್ಕೊಂಡು ಇವ್ರಿಗೆ ಒಳ್ಳೇದಾಗ್ಲಿ ಅಂತ ದೇವರಿಗೆ ಪೂಜೆ ಸಲ್ಲಿಸುವಂತ ಹೆಣ್ಣು ಮಗಳು ಆಕೆ. ಮೊನ್ನೆ ತಾನೇ ಯಾರೋ ಹೇಳ್ತಾ ಇದ್ರು, ತಿರುಪ್ತಿಗೆ ಹೋಗಿದ್ರಂತೆ. ತಿರುಪ್ತಿಗೆ ಹೋದ್ರೆ ಪಾರ್ವತಮ್ಮನವರು ಜನಸಾಮಾನ್ಯರ ಸಭೆ ಲೈನ್ ಒಳಗಡೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ವಾಪಸ್ ಹೋದ್ರಂತೆ. ಕಮಿಟಿಯವರು ಹೇಳ್ತಾರೆ, ಕರ್ನಾಟಕದ ಮುಖ್ಯಮಂತ್ರಿ ಅವರ ಹೆಂಡತಿ ಬಂದಿದ್ರಂತೆ, ನಮಗ್ ಗೊತ್ತೇ ಆಗ್ಲಿಲ್ಲ ಸಾರ್ ಅಂತ. ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾರೆ, ನಾವೆಲ್ಲ ಪತ್ರಿಕೆಗಳಲ್ಲಿ ಓದಿದ್ವಿ ಅವತ್ತು. ಪಾರ್ವತಮ್ಮನವ್ರು ಬಂದಿದ್ದಾರೆ, ಸಿದ್ದರಾಮಯ್ಯನವರು ಶ್ರೀಮತಿಯವರು ಬಂದಿದ್ದಾರೆ ಅಂತ ಜನಕ್ಕೆ ಗೊತ್ತೇ ಇಲ್ಲ. ಜನಗಳ ಸಾಲಲ್ಲಿ ನಿಂತು ತಾಯಿ ಚಾಮುಂಡೇಶ್ವರಿಯ ದರ್ಶನ ಪಡೀತಾರೆ. ಇಂಥ ಹೆಣ್ಣು ಮಗಳೊಬ್ಬಳ ಮೇಲೆ, ಇಂಥ ತಾಯಿಯೊಬ್ಬಳ ಮೇಲೆ ಅವರ ಹೆಸರನ್ನ ಬಳಸಿಕೊಂಡು ಬಿಜೆಪಿಯವರು, ಜನತಾದಳದವರು ನಡೆಸ್ತಾ ಇರುವಂತ ರಾಜಕಾರಣ ಏನಿದೆ, ನಿಮ್ಮನ್ನ ಯಾವತ್ತಾದ್ರೂ ಒಂದು ದಿವಸ ಪಾರ್ವತಮ್ಮನವ್ರು ಕ್ಷಮಿಸ್ಬೋದು, ಸಿದ್ದರಾಮಯ್ಯನವರು ನೀವು ಮಾಡ್ತಿರುವಂತ ಈ ಹಲ್ಕಟ್ ರಾಜಕಾರಣವನ್ನ ಸಿದ್ದರಾಮಯ್ಯನವರು ಕೂಡ ಕ್ಷಮಿಸ್ಬೋದು. ಆದ್ರೆ ದೇವರು ನೀವು ಮಾಡ್ತಾ ಇರುವಂತ ಈ ದುಷ್ಟ ರಾಜಕಾರಣವನ್ನ ಯಾವತ್ತೂ ಕ್ಷಮಿಸೋಕ್ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ನಾವು ಈ ಸಭೆಯ ಮೂಲಕ ಇಡೀ ರಾಜ್ಯಕ್ಕೆ ಸಾರಿ ಸಾರಿ ಹೇಳಬೇಕು.